Hi friends, welcome back to Kalavathi Kumar's kitchen. ನಾನು ಹಬ್ಬ ಹತ್ರ ಬರೋದ್ರಿಂದ ನಾನು ಒಂದು ದಿಢೀರಾಗಿ ರವೆ ಯೂಸ್ ಮಾಡಿಕೊಂಡು, ರವೆ ಮತ್ತು ಅಕ್ಕಿ ಹಿಟ್ಟು ಒಂದೊಂದು ಕಪ್ ಯೂಸ್ ಮಾಡಿಕೊಂಡು ದಿಢೀರಾಗಿ ಒಂದು ರವೆ ಚಕ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಸಿಂಪಲಾಗಿ ಕಡಿಮೆ ಸಾಮಗ್ರಿಗಳು. ನಾನು ಒಂದು ಚಿಕ್ಕ ಕಾಫಿ ಲೋಟದಲ್ಲಿ ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಮತ್ತು ಇದೇ ಮೆಜರ್ಮೆಂಟ್ ಲೋಟದಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನಮಗೆ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಓಂಕಾಳು, ಒಂದು ಒಂದು ಕಾಲು ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಮತ್ತು ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಇಂಗು ತೊಗೊಂಡಿದ್ದೀನಿ. ಸ್ವಲ್ಪ ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಉಪ್ಪು ಒಂದು ಅರ್ಧ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈ ಒಂದು ಪ್ಯಾನ್ ಇಟ್ಕೊಂಡು ನಾನು ಕಮ್ಮಿ ಕ್ವಾಂಟಿಟಿ ಮಾಡೋದ್ರಿಂದ ನಾವು ರವೆ ಯಾವ ಕಪ್ಪಲ್ಲಿ ತೊಗೊಂಡಿರ್ತೋ ಅದೇ ಕಪ್ಪಲ್ಲಿ ಎರಡು ಕಪ್ ಆಗೋಷ್ಟು ನಾನು ನೀರು ತೊಗೊತಾ ಇದ್ದೀನಿ. ಸೇಮ್ ನಾವು ಉಪ್ಪಿಟ್ಟು ಮಾಡ್ತಿರಲ್ಲ ಆ ಥರ ಮಾಡ್ಕೊಂಬೋದು ಅಷ್ಟೇ, ಇನ್ನೇನಿಲ್ಲ. ಈಸಿಯಾಗಿ ಮಾಡ್ಕೊಬೋದು. ನಾವು ಯಾವಾಗ ತಿನ್ನಬೇಕು ಅನ್ನಿಸ್ದಾಗ ಮತ್ತು ನಾವು ದೇವ್ರ ನೈವೇದ್ಯಕ್ಕೆಲ್ಲ ಇಡೋದಕ್ಕೆ ನಾವು ತೊಗೊಬೋದು ಆರಾಮಾಗಿ. ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ಮತ್ತು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಎಣ್ಣೆ ಮತ್ತು ಜೀರಿಗೆ, ಓಂಕಾಳು, ಕಾಳು ಮೆಣಸಿನ ಪುಡಿ ಮತ್ತು ಇಂಗು ಇಷ್ಟನ್ನು ನಾನು ಸ್ವಲ್ಪ ಇವಾಗ ನೀರು ಇದು ಕುದಿಬೇಕಾಗುತ್ತೆ, ಕುದಿಯೋಕೆ ಬಿಟ್ಬಿಡೋಣ. ನೀರು ಕುದೀತಾ ಇದೆ, ನಾನು ರವೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ, ಗಂಟಿಲ್ದಿರ ನಾವು ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮಲ್ಲೇ ಸೇಮ್ ನಾವು ಉಪ್ಪಿಟ್ಟು ಮಾಡ್ತೀರಲ್ಲ ಆ ಥರ ಅಷ್ಟೇ, ಇನ್ನೇನಿಲ್ಲ. ನೀವು ಖಾರ ಬೇಕು ಅಂದರೆ ನೀವು ಖಾರದ ಪುಡಿ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನಾನು ಕಾಳು ಮೆಣಸಿನ ಪುಡಿ ಸೇರಿಸಿದ್ದೀನಿ. ಇದಕ್ಕೆ ನಾನು ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಗಂಟಿಲ್ದಿರ ಕರೆಕ್ಟಾಗಿ ಅದ ಕರೆಕ್ಟಾಗಿರುತ್ತೆ. ಒಂದು ಲೋಟಕ್ಕೆ ಎರಡು ಲೋಟ ನೀರು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ಉರಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ದಿಢೀರಾಗಿ ನಾವು ಮಾಡ್ಬೋದು, ಒಂದು ಹತ್ತು ನಿಮಿಷ ಒಳಗಡೆ ನಾವು ಆರಾಮಾಗಿ ಚಕ್ಲಿ ಮಾಡ್ಬೋದು. ಫ್ರೆಂಡ್ಸ್, ಈ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ, ಇನ್ನೇನಿಲ್ಲ. ಗಂಟು ಇರಬಾರ್ದಷ್ಟೇ. ನೋಡಿ, ಇಷ್ಟ ಆದರೆ ನಮಗೆ ಸಾಕು. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ, ನಾದ್ಕೊಬೇಕಾಗತ್ತೆ. ಅದರಿಂದ ಸ್ವಲ್ಪ ಇದು ಆರ್ಕೊಂಡ್ಲಿ, ಬಿಸಿ ಇದೆ. ಸ್ಟವ್ ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಸ್ವಲ್ಪ ಉಗುರು ಬೆಚ್ಚಗಿದ್ರೂ ಪರವಾಗಿಲ್ಲ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆರಕ್ಕೆ ಬಿಡೋಣ ಇದು. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ. ಇದನ್ನು ನಾವು ಒಂದು ತಟ್ಟೆ ಅಥವಾ ಬಾಂಡಿನಲ್ಲೇ ಚೆನ್ನಾಗಿ ಸ್ವಲ್ಪ ನಾವು ನಾದ್ಕೊಬೇಕಾಗುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳೋಣ. ಏನು ಬಿಸಿ ಏನಿಲ್ಲ, ಸುಮ್ಮನೆ ಸ್ವಲ್ಪ ಬೆಚ್ಚಗಿದ್ದಾಗ ನಿಮ್ಗೆ ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ಇಲ್ಲ ಬೇಕು ಅಂದರೆ ಸ್ವಲ್ಪ ನೀವು ಎಣ್ಣೆ ಕೈ ಮಾಡಿಕೊಂಡು ಚೆನ್ನಾಗಿ ನೀವು ನಾದ್ಕೊಬೋದು. ಚೆನ್ನಾಗಿ ನೋಡಿ ಈ ಥರ ನಾದ್ಕೊಳ್ಳೋಣ. ದಿಢೀರಾಗಿ ಒಂದು ರವೆನಲ್ಲಿ ಕ್ರಿಸ್ಪಿಯಾಗಿ ಒಂದು ಚಟ್ನಿ ಮಾಡ್ಕೊಬೋದು.
ನೀಟಾಗಿ ಅಂಟೋದೆಲ್ಲ ಏನೂ ಇಲ್ಲ ನೋಡಿ. ಸೇಮ್ ನಾವು ಚಪಾತಿ ಹೆಂಗೆ ಕಲಿಸ್ತೀರ ಅದಕ್ಕೆ ಬರುತ್ತೆ. ಸಾಕಿಷ್ಟ ಆದರೆ ನಾವು ಈಗ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ನಾವು ಕಾಯಕ್ಕೆ ಇಟ್ಕೊಳ್ಳೋಣ. ಡೀಪ್ ಫ್ರೈ ಮಾಡೋದ್ರಿಂದ ನೀವು ಎಣ್ಣೆ ನೋಡಿ ಹಾಕ್ಕೊಳ್ಳಿ, ತುಂಬ ಎಣ್ಣೆನೂ ಏನು ಇರಲ್ಲ. ನಾನು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬಳಸ್ತೀನಿ, ಕ್ವಾಂಟಿಟಿ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯ್ಕೊಂಡ್ಲಿ. ನೋಡಿ ಫ್ರೆಂಡ್ಸ್, ಆಗಿದೆ ನಾದಿದ್ದು. ನಾನು ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇರಲಿ. ಇದಕ್ಕೆ ಸ್ವಲ್ಪ ನಾನು ಚಕ್ಲಿ ಒಳ್ಳೆಗೆ ಎಣ್ಣೆ ಸವರ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದು ಎಷ್ಟು ಇಡ್ಸುತ್ತೋ ಅಷ್ಟು ನೀವು ಫಿಲ್ ಮಾಡ್ಕೊಬೇಕಾಗುತ್ತೆ. ಇದು ಉಳ್ದಿರೋದು ಸ್ವಲ್ಪ ಮುಚ್ಕೊಳ್ಳೋಣ. ಇವಾಗ ಇದಕ್ಕೂ ಅಷ್ಟೇ ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾನು ಕ್ಲೋಸ್ ಮಾಡ್ಕೊತೀನಿ. ಟೈಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಬೋದು, ತೊಂದರೆ ಇಲ್ಲ. ಒಂದು ಮೀಡಿಯಮಾಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ ಮೇಲೆ ಅಥವಾ ಒಂದು ನಾವು ಕರಿತೀರಲ್ಲ ಜಾಲರಿ ಮೇಲೆ ನೀವು ಮಾಡ್ಕೊಬೋದು. ಎಲ್ಲೂ ಕಿತ್ತೋಗೋದೆಲ್ಲ ಏನಿಲ್ಲ, ಸೂಪರಾಗಿ ಬರುತ್ತೆ ನೋಡಿ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆಗೆ ನಾನು ಹಾಕ್ತಾಯಿದ್ದೀನಿ ನೋಡಿ. ಬೊಕ್ಸಿ ಹಾಕ್ಬೋದು ಒಂದು ಸೈಡಾಗಿಂದ, ಇಲ್ಲ ಕೈಯಲ್ಲೂ ಹಾಕ್ಬೋದು, ಸೂಪರಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮ್, ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನೀಟಾಗಿ ನಾವು ಎರಡು ಸೈಡು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಕ್ರಿಸ್ಪಿಯಾಗಿ ಬರುತ್ತೆ. ಇದೆಲ್ಲ ಬಬಲ್ಸ್ ಎಲ್ಲ ಕಮ್ಮಿ ಆಗಿದ್ರೆ ನೀಟಾಗಿ ಚಕ್ಲಿ ಬೆಂದಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೆ ನಮಗೆ ಸಾಕು. ಇನ್ಸ್ಟೆಂಟಾಗಿ ಒಂದು ರವೆ ಚಕ್ಲಿ ರೆಡಿಯಾಗಿದೆ. ಸೂಪರಾಗಿರುತ್ತೆ. ಕಾಫಿ ಟೀಗೆ ಅಥವಾ ನೀವು ತಟ್ಟೆಗೂ ಇಡ್ಬೋದು, ದೇವ್ರ ನೈವೇದ್ಯಕ್ಕೂ ಇಡ್ಬೋದು, ಏನು ತೊಂದರೆ ಇಲ್ಲ. ನೀವು ಕಾಲು ಕಾಳು ಮೆಣಸಿನ ಪುಡಿ ಬದಲು ನೀವು ಖಾರದ ಪುಡಿ ಹಾಕಿನೂ ಮಾಡ್ಬೋದು, ಸೂಪರಾಗಿ ಬರುತ್ತೆ. ನೀವು ನೋಡಿ, ನೀವು ಒಂದ್ಸತಿ ಟ್ರೈ ಮಾಡಿ. ಕಿತ್ತೋಗೋದೆಲ್ಲ ಏನೂ ಇಲ್ಲ ನೋಡಿ. ಬಿಸಿ ಇರೋದ್ರಿಂದ ಕ್ರಿಸ್ಪಿ ಆರಿದ್ಮೇಲೆ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಚಕ್ಲಿ. Thank you.